ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಅಕ್ಷಯ್ ರೈ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಹಿಂದೂ ಪಂಚಾಂಗದ ಆಷಾಢ ಮಾಸದ ಹುಣ್ಣಿಮೆಯನ್ನು ನಾವು ಗುರುಪೂರ್ಣಿಮೆ ಎಂದು ಆಚರಿಸುತ್ತೇವೆ. ಗುರುಪೂರ್ಣಿಮೆಯಂದು ಗುರುಸೂತ್ರದ ಪ್ರಭಾವ ಬೇರೆಲ್ಲ ದಿನಗಳಿಗಿಂತಲೂ ಹೆಚ್ಚು ಪ್ರಭಾವಶಾಲಿಯಾಗಿರುತ್ತದೆ. ಗುರು ಪದದ ಮೂಲ ಅಕ್ಷರಗಳಾದ ಗು ಮತ್ತು ರು, ಅದರ ಅರ್ಥವೇನೆಂದರೆ ಗು ಎನ್ನುವ ಪದದ ಅರ್ಥ ಅಂಧಕಾರ ಅಥವಾ ಅಜ್ಞಾನ. ರು ಪದದ ಅರ್ಥ ಕಳೆಯುವ ಅಥವಾ ದೂರ ಮಾಡುವ. ಆದ್ದರಿಂದ ಪ್ರತಿಯೊಬ್ಬರ ಬದುಕಲ್ಲೂ ಗುರು ಇದ್ದೇ ಇರಬೇಕು. ಗುರು ನಮ್ಮಲ್ಲಿ ಜ್ಞಾನದ ದೀಪವನ್ನು ಬೆಳಗಲು ಸಹಕಾರಿಯಾಗುತ್ತಾರೆ. ಹಾಗೆಯೇ ಕೆಟ್ಟ ಕೆಟ್ಟ ಮಾರ್ಗದಿಂದ ಒಳ್ಳೆಯ ಮಾರ್ಗಕ್ಕೆ ತರಲು ನೆರವನ್ನು ನೀಡುತ್ತಾರೆ. ಆದ್ದರಿಂದ ಇಂದು ನಾನು ನನ್ನ ಎಲ್ಲ ಗುರುಗಳಿಗೆ ಪ್ರೀತಿಪೂರ್ವಕ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತೇನೆ. ಜೈ ಗುರುದೇವ.